ಈಗ ನಮ್ಮ ಹಾಗೆ ಸಮಾನತೆ ಇದ್ರೆ ಹೀಗೆ ತಪ್ಕೊಳ್ಳ. ನೀ ಹಿಂಗಿದ್ದೆ ಮರ, ಹಿಂಗ್ ತಪ್ಕೊಂಬ, ಅದಕ್ಕೆ ಹಾರದ್ ನಾನು.
ನೀನು ನೋಡಿದ್ರೆ ಬರುವಾಗ ಬೋಳ್ಮಂಡೆ.
ಏನು ಮಾಡ ಎಂಥದ್ದು ಇರ್ಲಿಲ್ಲ.
ಈಗ
ಅಯ್ಯೋ, ಈಗ ಏನು ಬೇಕು ಎಲ್ಲ ಉಂಟು.
ರಾಜ ಲಕ್ಷಣ.
ಮತ್ತು ಪೆಟ್ಟಿಗೆ ಇತ್ತ.
ಸಾಕು.
ತೆಗುವ ಕಂಡೆ, ಆ ಗಣೇಶ್ ಕೊಡುದಿಲ್ಲ ಮರೆ.
ಯಾಕೆ?
ತಡ ಮಾಡ್ತಾ ಅವನು ಹುಡ್ಕುರೊಳಗಿಲ್ಲೇ ಆಯ್ತು.
ಏನೇ ಇರ್ಲಿ, ಎಲ್ಲಿಂದ ನೀನು ಬಂದವ, ಏನ್ ಮಾಡಿ ಬಂದವ, ಇವತ್ತು ನಾನು ಕೇಳಿದ್ದಿಲ್ಲ.
ಅದು ಇನ್ನೂ ಕೇಳ್ಬೇಡ ನೀ.
ಆಶ್ರಯ ಬೇಕು ಅಂತ ಕೇಳಿದ್ದೀಯ. ಆಶ್ರಯ ನಾನು ಕೊಟ್ಟಿದ್ದೇನೆ.
ಅದೊಂದು ಒಳ್ಳೆ ಉಪಕಾರ.
ಈಗ ನೀನು ನನ್ನ ಜೊತೆಲಿರುವಾಗ ನನ್ನ ಸ್ನೇಹಿತ ನೀನು.
ಹೌದು. ಹೌದು.
ಅಲ್ವಾ? ಕೆಲಸದ ಹೊತ್ತು ನೀನ್ ತಿಳ್ಕೊಳ್ಬೇಡ.
ಇಲ್ಲ, ಇಲ್ಲ, ಇಲ್ಲ.
ನಾನು ಹಾಗೆ ಭಾವನೆ ಇಲ್ವೇ ಇಲ್ಲ.
ನಾ ಕೆಲಸ ಮಾಡುದಿದ್ರು ಯಾರ ಹತ್ರ ನಾ ಕೆಲಸ ಅಂತ ಹೇಳಲೆ, ಎಲ್ಲ ಯಜಮಾನ್ರ ಹೆಸರು ಹೇಳ್ಕೊಂಡೆ ನಾ ತಿರ್ಗದೆ.
ಇಲ್ಲೂ ಹಾಗೆಯಾ?
ಇಲ್ಲೂ ಹಾಗೆ.
ಹಾ, ಏನೇ ಇರ್ಲಿ, ನಿನಗೆ ನನ್ನ ಬಲ ಉಂಟು.
ಮತ್ತೆ?
ನನಗೆ ನಿನ್ನ ಬಲ.
ಅಷ್ಟೇ.
ಹೌದು. ಈಗ ನನ್ನ ನೋಡಿದ್ರೆ ಹೇಗೆ ಕಾಣಿಸ್ತದೆ?
ಅಯ್ಯೋ, ಅಲ್ಲ ಹೌದು ಮರ.
ಏನಾಯ್ತು?
ಈ ರೀತಿ ಶೃಂಗಾರ ಆಗಿ ಹೊರಟಿದೆ. ನೀವು ಹೊರಟದ್ ನೋಡಿದ್ರೆ ದೊಡ್ಡ ಕಾರ್ಯಕ್ರಮಕ್ಕೆ ಅಂತ ಗೊತ್ತಾಯ್ತು.
ಹೌದಾ?
ಇದು ಎಲ್ಲಿಗೆ ಹೊರಟದ್ದು?
ಆ, ಹೊರಟದಿರೋ ಸತ್ಯ. ಯಾಕೆ ಅಂತ ಕೇಳು.
ಹಾ, ಯಾಕೆ?
ನನಗಿನ್ನು ಮದುವೆ ಆಗ್ಲಿಲ್ವೋ?
ಇನ್ನು ಮದುವೆ ಇಲ್ಲ?
ಯಾಕ?
ಅಲ್ಲ, ಇನ್ನೂ ಮದುವೆ ಆಗ್ಲಿಲ್ವಾ?
ಮದುವೆ ಆಗ್ಬೇಕು ಅಂತಾದ್ರೆ ಬೇಕಾದಷ್ಟು ಮಂದಿ ಹೆಣ್ಣು ಮಕ್ಕಳು ಸಿಗ್ತಾರೆ.
ಹಾ ಹಾ
ನಾವು ಒಪ್ಪುತ್ತ ಹೆಣ್ಣು ಬೇಕೋ ಬೇಡವೋ?
ಅದು ಬೇಕಾಗ್ತದೆ.
ಈಗೆಲ್ಲ ಮದುವೆ ಆಗುದಂದ್ರೆ ಬಹಳ ಕಷ್ಟವೋ.
ಅಯ್ಯೋ, ಭಯಂಕರ ಕಷ್ಟ. ಯಾರು ಪುರುಷೋತ್ತಾಗಿದ್ದಾರಿಲ್ಲ.
ಪುರ್ಸೊತ್ತಲ್ಲ, ಹೆಣ್ಣು ಸಿಕ್ಕುವುದಿಲ್ಲ.
ಹೆಣ್ಣು ಅದೇ, ಹೆಣ್ಣು ಮಕ್ಕಳು ಎಲ್ಲ ಪುರುಷೋತ್ತಿದ್ರೆ ಒಬ್ರು ಯಾರುತ್ತ.
ಅಲ್ವಾ? ಹಾಗಾಗಿ ಯಾವುದು?
ಒಂದು ನಂಗೆ ಸಂತೋಷ ಆಗುದಾ? ಆದರ್ಶ ಸ್ತ್ರೀಯರು ಇವಾಗ. ಆವಾಗ ಒಬ್ರು ಯಾರೋ ಹೇಳಿದ್ರಂತೆ ಹಿಂದೆ.
ಏನಂತ?
ಹೆಣ್ಣಾದವಳು ತಲೆ ಎತ್ತಿ ನಡಿಬಾರ್ದು.
ಹ್ಮ್ ಹ್ಮ್.
ಈಗ ಒಂದ್ ಹೆಣ್ಮಕ್ಳು ತಲೆ ಕೆಳಗಾಕಿ ನಡೆದು ಬಿಟ್ರೆ ಎತ್ತಿ ನಡುದಿಲ್ಲ.
ಯಾಕೆ?
ಕೈಯ ಮಾತ್ರ ಹಿಂಗೆ ಹಿಡ್ಕಂತಾರೆ, ತಲೆ ಎತ್ತುದಿಲ್ಲ.
ಎಲ್ಲರ ಪರಿಸ್ಥಿತಿ ಅಂದ್ರೆ ಆಯ್ತಾ?
ಮತ್ತೆ ಹೆಣ್ಮಕ್ಳು ಮಾತ್ರ ದೂರ ಬೇಡ, ಕೆಲವು ಗಂಡು ಮಕ್ಕಳು ಹಾಗೆ. ಕಡೆಗೆ ಅವ್ರು ಹೊಡೆದ್ರು ನಮ್ಗೆ.
ಏನ್ ಮಾಡ್ಲಿಕ್ಕೂ ಆಗುದಿಲ್ಲ.
ಏನ್ ಮಾಡ್ಲಿಕ್ಕಿಲ್ಲ.
ಅದೀಗ ಜಗದ ನಿಯಮ ಆಗಿ ಹೋಗಿದೆ.
ಹಾಗೆ ನಾವು ಹೊಂದಾಣಿಕೆ ಮಾಡ್ಕೊ.
ಅದು ನಮ್ಮ ಮುಖ್ಯ ಅಲ್ಲ.
ಬೇಡ.
ಈಗ ನನ್ನ ಮದುವೆ ಆಗ್ಬೇಕು ಬೇಡವಾ?
ಮದುವೆ ಆಗಬೇಕು.
ಹಾಗಾಗಿ ನಾಗವೇಣಿ ಎನ್ನುವಂತ ಹೆಣ್ಣುಗಳನ್ನು ನಾನು ಬಯಸುವವನಿದ್ದೇನೆ.
ಓ, ನೋಡಿ ಆಯ್ತಾ ಹೆಣ್ಣು?
ನೋಡಿ ಆಯ್ತು.
ಆ ಮಾತುಕತೆಗೆ ಹೋಗುದು.
ಈಗ ಒಂದು ಕಡೆ ಮಾತುಕತೆಯ?
ಮತ್ತೆ ಹೆಣ್ಣು ನೋಡಿ ಆಯ್ತಲ್ಲ.
ಏ ಪಾಪಿ, ಗೊತ್ತಲ್ವಾ? ಒಂದು ಕಡೆಯಿಂದ ಪ್ರೀತಿ ಮಾತ್ರ ಇದ್ದದ್ದು.
ಓ, ನಿನ್ನ ಪ್ರೀತಿ ಮಾತ್ರ.
ಇನ್ನೊಂದು ಕಡೆಯಿಂದ ಬೇಕೋ ಬೇಡವೋ ಅಂತ ಸಮಯ ಸಂದರ್ಭ ಈಗ ಒದಗಿ ಬಂದಿದೆ.
ಇವಾಗಲ?
ಹೌದು.
ಹೇಗದು?
ಸಿಕ್ಕಿದ ಅವಕಾಶವನ್ನು ಬಳಸಿಕೊಳ್ಳಬೇಕು. ಅವಳಲ್ಲಿ ನಾನು ಕೇಳಿಕೊಳ್ಳುವುದು.
ಏನು?
ಒಂದು ವೇಳೆ ಒಪ್ಪದೇ ಇದ್ರೆ ಏನ್ ಮಾಡುದಾ?
ಒಬ್ಬರು ಇದ್ರ?
ಹೌದು.
ತಡ ಮಾಡಬೇಡ. ಗಾಡಿ ತಗೊಂಡು ಹೋಗ. ತುಮ್ಕ ಬತ್ತೆ.
ಹಿಡ್ಕೊಂಡು ಹೋಗುದು.
ಹಿಡ್ಕೊಂಡು ಹೋಗು.
ಒಪ್ಪದೇ ಇದ್ರೆ?
ಇತ್ತಾಗ ಹೋಗ್ಬೇಡ. ಅವಳು ಕುಂಬಳ ಕಟ್ಟಿ ಹಾರ್ಕ ಹೋತಾಳೆ.
ಮತ್ತೆ ಯಾವ ತಗೊಂಡು?
ಗಾಡಿ ತಗೊಂಡು ಹಿಂಗೆ ಅಷ್ಟು ಮುಖ ಬರ್ತೈತು.
ಅವಳನ್ನ
ಹಾ, ಬೇಕಾದ್ರೆ ಜನ ಕರ್ಕೊಂಡು ಹೋಗಿ. ಇವರೆಲ್ಲ ಎಷ್ಟು ಮದಿ ಮಾಡ್ಸಿದ್ ಗೊತ್ತಾ? ಆ ಅಮಾಸ್ ಬಂದು ದಿನೇಶ್ ಮದಿ ಮಾಡ್ಸಿದ್ ಇವ್ರೆ. ಮತ್ತೆ ಹಾ, ಇವ್ ಅಲ್ಲ, ಮತ್ತೆ ಎಂತ ಮಾಡುದು?
ಗೊತ್ತದಾ? ಒಟ್ಟಾರೆ ಮಾತಾಡ್ಬೇಡ. ನೋಡು, ತುಂಬಿದಂತಹ ಸಭೆಯಲ್ಲಿ ಎಲ್ಲಾದ್ರೂ ಅವಳು ಬೊಬ್ಬೆ ಹಾಕಿದ್ರೆ ನನ್ನ ಮರ್ಯಾದೆ ಏನಾಗ್ತದೆ?
ಹಾ. ಹಾ. ಹಾ, ಅದು ಒಂದು ಗಂಡ ಅಂತ. ಮರ್ಯಾದೆ ಅಲ್ಲ, ಅಲ್ಲಿ ಬಿದ್ರ ಕಡೆಗೆ ಅಂತ ಮಾಡು.
ಆದರೂ ನಾನು ಆಡಿದಂತಹ ಮಾತಿಗೆ ಅವಳು ತಿರುಗಿ ಬಿದ್ದು ಏನಾದ್ರು ಹೊಡೆದ್ರೆ ಏನ್ ಮಾಡುದಾ?
ಹಾ. ಮಾತಿಗೆ ಹಾ. ಹಾ, ಹೊಡೆದ್ರ ಕಷ್ಟ.
ಹಾ.
ನೀನ ಹೀಗ್ ಮಾಡ್ಕೊಂಡು ನಿಂತ್ಕೊಂಡ್ಬೇಡ, ಹಿಂಗ್ ನಿಂತ್ಕೋ.
ಹಾ. ಹಾ.
ದೇವ್ರಾಣೆ ಅವಳಿಗೆ ಕೈ ಸಿಕ್ಕುದಿಲ್ಲ ಕೆನ್ನಿ.
ಹೌದಾ?
ಹಾ.
ಎಲ್ಲಾದ್ರೂ ತಲೆ ಸಿಟ್ಟು ಬಂತು ಅಂತ ಆದ್ರೆ ಅವಳನ್ನು ಅತ್ಯಾಚಾರ ಮಾಡ್ತೇನೆ, ಬಲಾತ್ಕಾರ ಮಾಡ್ತೇನೆ.
ಮತ್ತೆ ಅಷ್ಟು ಜನರ ಮುಂದೆ ನಿನ್ನ ಹೆಣ ಮನೆ ಬರ್ತಿಲ್ಲ ಕಡೆಗೆ.
ಅಲ್ವಾ? ಬದಿಯಲ್ಲಿ ಹಾಕೊಂಡೋಗ.
ಬದಿಯಲ್ಲ ಬದಿಯಲ್ಲ.
ಆದ್ರೂ ಒಂದುಂಟು.
ಹಾ.
ಈಗ ಬಲಾತ್ಕಾರ ಮಾಡ್ತೇನೆ ಅಂತ ಹೇಳಿದ್ದು ಅದು ಮಾಡುದು ಹೇಗೆ ಅಂತ ಗೊತ್ತಿಲ್ಲ.
ಹೌದು. ನಂಗೂ ಗೊತ್ತಿಲ್ಲ, ನಾವು ಸಿಕ್ಕ ಬಿದ್ದೆ ಇದ್ರಾಗೆ.
ಒಳ್ಳೆ ಅಲ್ಬೇಡ.
ನಂಗೂ
ನಿನ್ನ ಮುಖ ಛಾಯೆ ನೋಡಿದ್ರೆ ಗೊತ್ತಾಗ್ತದೆ.
ಇಲ್ಲ, ನಂಗೆ ಗೊತ್ತಿದ್ದೀರಿ ನಾ ಇಲ್ಲಿ ಬರುವುದೇ ಇಲ್ಲ ಆಗಿದ್ದು.
ಎಲ್ಲಿ ಏನೋ ಸಂಬಂಧವನ್ನು ಬೆಳೆಸಬೇಕೆಂಬ ಉದ್ದೇಶಕ್ಕಾಗಿ ಹೊರಟವರು ನಾವು.
ಹಾ. ಹೌದೌದು.
ಹೋಗುವಂತಹ ಪರಿಯಾದರೂ ಹೇಗೆ ಹೇಳು?
ಹಾ, ಹೇಗೆ ಹೋಗುದು?
ಹೇಳ್ತೇನೆ ಕೇಳು.
ಹಾ.
ಯೋಚಿಸಿ ನಾಗರವೇಣಿಯ, ಯೋಚಿಸಿ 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 ನಾಗರವೇಣಿಯ ಪ್ರೀತಿಪ ಮೂಗಿನ ತುದಿ ಗೋಪಿ, ಮೂಗಿನ ತುದಿ ಗೋಪಿ, ಮೂಗಿನ ತುದಿ ಗೋಪಿ.
ಯಾರು ಯಾರು?
ನಾಚಿಕೆ ಇಲ್ಲದೆ ಕಂಡುದ ಪಡೆವರು, ನಾಚಿಕೆ ಇಲ್ಲದೆ, ನಾಚಿಕೆ ಇಲ್ಲದೆ ಕಂಡುದ ಪಡೆವರು. ವರ್ಣಪುರದ ಬಯಕೆ, ವರ್ಣಪುರದ ಬಯಕೆ, ನಾಚಿಕೆ ಇಲ್ಲದೆ ಕಂಡುದ ಪಡೆವರು, ನಾಚಿಕೆ ಇಲ್ಲದೆ, ನಾಚಿಕೆ ಇಲ್ಲದೆ, ನಾಚಿಕೆ ಇಲ್ಲದೆ ಕಂಡುದ ಪಡೆವರು. ವರ್ಣಪುರದ ಬಯಕೆ, ವರ್ಣಪುರದ ಬಯಕೆ, ರೋಚಕ ವಿಜಯವ ಪಡೆಯಲು ಹೊಂಟುತ ಕಾದಿಗ ಹಂಬಲಕ್ಕೆ, ರೋಚಕ ವಿಜಯವ ಪಡೆಯಲು ಹೊಂಟುತ ಕಾದಿಗ ಹಂಬಲಕ್ಕೆ. ಕೀಚಕ ವಿಜಯರ ಗುಣದವರಂತೆ ಗಂಗಾಧರ ಗೋಪಿ, ಗಂಗಾಧರ ಗೋಪಿ, ಯೋಚಿಸಿ ನಾಗರವೇಣಿಯ ಪ್ರೀತಿ ಮೂಗಿನ ತುದಿ ಗೋಪಿ, ಮೂಗಿನ ತುದಿ ಗೋಪಿ, ಗಂಗಾಧರ ಗೋಪಿ. ಕೀಚಕ ವಿಜಯರ ಗುಣದವರಂತೆ ಗಂಗಾಧರ ಗೋಪಿ.
ಗೋಪಿ, ಇಂತಹ ಕಾರ್ಯವನ್ನು ಮಾಡಬೇಕು ಅಂತಾದ್ರೆ ಹೋಗುವಂತ ಪರಿ ಹೇಗಿರ್ಬೇಕು ಹೇಳು?
ಓ ಮಿತ್ರ, ಹೇಗೆ?
ಪಾಪದವರಾಗಿ ಹೋಗುವುದಲ್ಲ, ಅದಕ್ಕೆ ಬೆಲೆಯೇ ಇಲ್ಲವ?
ಹೋಗಬಾರ್ದು. ಇಲ್ಲಪ್ಪ, ಪಾಪದವ್ರು ಬಂದು ಏನಿಲ್ಲ ಮತ್ತೆ.
ಸತ್ಯ, ಧರ್ಮ, ನ್ಯಾಯ, ನೀತಿ ಇದನ್ನು ನಾವು ಬಳಸಿಕೊಂಡ್ರೆ ಅಂತಾದ್ರೆ ಖಂಡಿತವಾಗಿ ಒಳ್ಳೇದಾಗುವುದಕ್ಕಾಗುವುದಿಲ್ಲ.
ಆಗುದಿಲ್ಲ.
ಒಳ್ಳೇದಕ್ಕೆ ಬೆಲೆಯೇ ಇಲ್ಲ.
ಇಲ್ಲಪ್ಪ.
ಕೆಟ್ಟದಕ್ಕೆ ಮಾತ್ರ ಬೆಲೆ.
ಬೆಲೆ ಕೊಡು.
ಹಾಗಾಗಿ ಸರಿಯಾಗಿ ಆಲೋಚನೆ ಮಾಡು.
ಏನು?
ಜಾಪಿಯಿಂದ ಹೋಗಿ ನಿಂತ್ರೆ ಎಂತವರಾದ್ರೂ ಮರ್ಯಾದೆ ಕೊಡ್ತಾರೆ.
ಹೌದಪ್ಪ.
ಪಾಪದವ್ರು ಹೋಗಿ ನಿಂತ್ರು ಕೂಡ
ಪಾಪದವರು ಮಾತಾಡ್ಸೋರಿಲ್ಲ.
ಅವ ಯಾರೋ ಬಂದ
ಬೇಕಾದ್ರೆ ಕೂಗುವ
ಹೇಳ್ತಾರೆ. ಜಾಪಿಯಿಂದ ಹೋಗಿ ನಿಂತು ಯಾರೋ ಅಂತ ಕೆಲಸ ಆಗತ್ತೆ, ಹಾಗಾಗಿ ನನಗೆ ನೆನಪಾಗುವುದು ಹೀಗೆ, ಕೀಚಕ ವಿಜಯರ ಹಾಗೆ.
ಪ್ರಶ್ನೆ ಮಾತಾಡ್ತಾರೆ. ಹೇಗೆ?
ನನ್ನ ನೋಡಿದ್ರೆ ಕೀಚಕ, ನೀನು ವಿಜಯ.
ಕೀಚಕ ನೀನ, ವಿಜಯನ ಅಯ್ಯೋ ಒಳ್ಳೇದಿರ್ತದೆ.
ಸ್ನೇಹ ಬಾಂಧವ್ಯ ಅವರಲ್ಲಿದ್ದದ್ದು. ಈ ಪ್ರಕರಣ ಕೀಚಕ ವಧೆ ಆಗಬಾರದು.
ವಧೆ ಬೇಡ.
ಹೌದಾ?
ವಧೆ ಬೇಡ.
ಕೀಚಕ ವಿವಾಹ ಇಡುವ, ಮದುವೆ.
ಮದುವೆ.
ಆ ಕುರಿತಾಗಿ ನಾವು ಪ್ರಯತ್ನ ಪಡ್ತಾ ಇದ್ದೇವೆ.
ಹೌದು.
ನೋಡ, ಹೋಗುವಂತಹ ಕಾರ್ಯದಲ್ಲಿ ಸೋಲಾಗಲಿ ಅಲ್ಲ ಗೆಲುವೇ ಆಗಲಿ, ನಾಚಿಕೆ ಇಲ್ಲದದನ್ನು ನಾವು ಸ್ವಾಗತಿಸಬೇಕು.
ಗೆಲುವೇ ಆಗಲಿ, ನಮ್ ನಾಚಿಕೆ ಎಲ್ಲ ಚೀಲಕ್ಕೆ ಹಾಕಿ ಬದಿಗಿಡುವ ಅದಿಟ್ಕೊಂಡ್ರೆ ಆಗುದಿಲ್ಲ.
ಅಲ್ವಾ? ನಮ್ಮ ಕಾರ್ಯ ಆಗಬೇಕು ಅಂತ ಆದ್ರಷ್ಟು ಮಾಡಲೇಬೇಕು. ಹಾಗಾಗಿ ಹೋಗುವಂತಹ ಪರಿ ಹೇಗಿರ್ಬೇಕು ಹೇಳು.
ಹೇಗ?
ತೈ ತೈ ತತ್ತಿನ ತತ್ತಿನ ತೈ ತತ್ತಿನ ತೋರಿ ತೋತೈ ತೋರಿ ತೋರಿ ತೋತೈ ತೋರಿ ದಿನದಿ
ಯಾ ಗೋಪಿ,
ದಿನದಿ ಕೀಚಕ ವಿಜಯರ ತರದಲ್ಲಿ
ಗೋಪಿ,
ದಿನದಿ ದಿನ ದಿನದಿ
ಯಾ ಗೋಪಿ, ಹಾಗ ಹಾಗ
ಕೀಚಕ ವಿಜಯರ ತರದಲ್ಲಿ ಕೀಚಕ ವಿಜಯರ ತರದಲ್ಲಿ ತೋರಿ ತೋರಿ.
ನೋಡಿ ತಂಗಿಯ ನಾಗವೇಣಿ.